ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷಣ, ಆರೋಗ್ಯ, ಈ ದೇಶದ ಪರಿಸರನ ಉಳಿಸ್ತಕ್ಕಂಥ ಜವಾಬ್ದಾರಿ ಎಲ್ರಿಗೂ ಇರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಪ್ರತಿ ತಂದೆ ತಾಯಿಗಳು ಅವರ ಮಕ್ಕಳ ಮೇಲೆ ಒಂದು ನಂಬಿಕೆ, ಅವರ ಮಕ್ಕಳ ಮೇಲೆ ಅವರಿಗೆ ಒಂದು ಉತ್ತಮ ಭವಿಷ್ಯವನ್ನು ರೂಪಿಸ್ಬೇಕಂತ ಏನು ಇವತ್ತು ಆ ತಂದೆ ತಾಯಿಗಳು ಆ ಮಕ್ಕಳ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿರ್ತಾರೋ, ಆ ನಂಬಿಕೆಯನ್ನ ಪ್ರತಿ ಮಕ್ಕಳು ತಾವು ಈ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪ್ರತಿ ವಿದ್ಯಾರ್ಥಿಗಳು, ಪ್ರತಿ ಮಕ್ಕಳು ಮೊದಲನೇದು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ. ಈ ಮೂರು ಜನ ತಾವು ಪಾಲನೆ ಮಾಡಿದಾಗ ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ತಾವೆಲ್ಲರೂ ಇದನ್ನ ಪಾಲನೆ ಮಾಡ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೆ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
रहे हमारा विजयी विश्व तिरंगा प्यारा।
ಗೌರವ ಸಮರ್ಪಣೆ ಸಲ್ಲಿಸಿ ಮುಂದೆ ಸಾಗುತ್ತಿರುವ ಪೊಲೀಸ್ ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇರುವ ತಂಡದ ನಾಯಕರು ಹಾಗೂ ಎಲ್ಲ ತಂಡದ ವಿದ್ಯಾರ್ಥಿಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಮಕ್ಕಳಲ್ಲಿ, ಯುವಜನರಲ್ಲಿ, ಸಾರ್ವಜನಿಕರಲ್ಲಿ ನಾವು ದೇಶಭಕ್ತಿಯ ಕಿಚ್ಚನ್ನು ಹಚ್ಚಬೇಕು. ದೇಶಭಕ್ತಿಯಿಂದ ಮಾತ್ರ ಸ್ವತಂತ್ರ ಭಾರತಕ್ಕೆ ಗೌರವ ಸಲ್ಲಿಸಲು ಸಾಧ್ಯ.
ಮುಂದಿನ ಒಂದು ತಂಡ Scout and Guides Saraswati Convent Sidlaghatta ಶಾಲೆಯ ವಿದ್ಯಾರ್ಥಿನಿಗಳು ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಲು ಮುಂದೆ ಸಾಗುತ್ತಿದ್ದಾರೆ. ತಂಡದವರು ಗೌರವ ಸಮರ್ಪಣೆಯನ್ನು ಮುಂದಿನ ಒಂದು ವಾದ್ಯ ತಂಡ ಡಾಲ್ಫಿನ್ ಶಾಲೆ ಶಿಡ್ಲಘಟ್ಟ ವಾದ್ಯ ತಂಡದ ವಿದ್ಯಾರ್ಥಿಗಳು ರಾಷ್ಟ್ರಧ್ವಜಕ್ಕೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಾರೆ. ತಂಡದ ನಾಯಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.
ನಮ್ಮ ರಾಷ್ಟ್ರ ಲಾಂಛನವನ್ನು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕನು
ಇದ್ದಾರೆ. ಅವರಿಗೆ ಆ ಒಂದು ಶಾಲೆಯ ಎಲ್ಲ ತಂಡದ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು.
ಕರ್ತವ್ಯವನ್ನು ಮರೆತು ಹಕ್ಕನ್ನು ಮಾತ್ರ ಸಾಧಿಸಲು ಯತ್ನಿಸುವುದೇ ಸ್ವಾರ್ಥ. ಹಕ್ಕನ್ನು ಮರೆತು ಕರ್ತವ್ಯವನ್ನು
ಎಲ್ಲ ತಂಡದ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.
ಜೈ ಜವಾನ್ ಜೈ ಕಿಸಾನ್ ಎಂದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರಿಗೂ ಹಾಗೂ ಜೈ ವಿಜ್ಞಾನ್ ಎಂದು ಹೇಳಿದ ಅಟಲ್ ಬಿಹಾರಿ ವಾಜಪೇಯಿರವರಿಗೂ ಸ್ವಾತಂತ್ರ್ಯೋತ್ಸವದ ನುಡಿ ನಮನಗಳನ್ನು ಸಲ್ಲಿಸೋಣ.
ಪ್ಯಾರಗಾನ್ ಶಾಲೆಯ ವಿದ್ಯಾರ್ಥಿನಿಗಳ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಾರೆ. ತಂಡದ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ಒಂದು ವಿದ್ಯಾರ್ಥಿಗಳು, ಈ ಒಂದು ವಿದ್ಯಾರ್ಥಿಗಳ ತಂಡ ಬ್ಯಾಂಡ್ ಸೆಟ್ ಮುಖಾಂತರ ಗೌರವ ಸಮರ್ಪಣೆಯನ್ನು ಸಲ್ಲಿಸಲು ಮುಂದೆ ಸಾಗುತ್ತಿದ್ದಾರೆ. ಯಾಕೆ ಚೇಂಜ್ ಮಾಡಿರೋದು? ಯಾಕೆ ಚೇಂಜ್ ಮಾಡಿರೋದು? ಹಾ, ಚೇಂಜ್ ಮಾಡು. ಜಿಎಚ್ಪಿಎಸ್ ಬಾಲಕೆರೆ ಕೋಟೆ ಶಾಲೆ ಶಿಡ್ಲಘಟ್ಟ ಈ ವಿದ್ಯಾರ್ಥಿಗಳು ಬ್ಯಾಂಡ್ ಅನ್ನು ನೀಡಿ ಮುಂದೆ ಸಾಗುತ್ತಿದ್ದಾರೆ. ಆ ಸಾಗುತ್ತಿರುವ ಎಲ್ಲ ತಂಡದ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.
ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ದೇಶಭಕ್ತಿಯನ್ನು ಮೆರೆದವರಲ್ಲಿ
ನಮ್ಮ ದೇಶದ ಧೈರ್ಯ, ತ್ಯಾಗ ಮತ್ತು ಸ್ವಾವಲಂಬೆಯ ನಿಜವಾದ ದಿನವಾಗಿದೆ. ಆದರೆ ಸ್ವಾತಂತ್ರ್ಯವು ಗೆಲ್ಲಲು ನಮಗೆ ಯಾರ್ಯಾರು ಸ್ಫೂರ್ತಿಯಾಗಿದ್ದರು ಅವರೆಲ್ಲರನ್ನೂ ಸ್ಮರಿಸುತ್ತಾ ಮತ್ತು ಹೊಣೆಗಾರಿಕೆಯನ್ನು ನಮ್ಮಲ್ಲಿ ನಾವು ಇಟ್ಟು ಮುಂದೆ ಹೇಗೆ ಸಾಗಬೇಕೆಂದು ನಮ್ಮ ಮಕ್ಕಳು ಇಂದು ಹೇಗೆ ಕಲಿತಾರೆ ಮತ್ತು ತಮ್ಮ ಮುಂದಿನ ಜೀವನದಲ್ಲಿ ಹೇಗೆ ಪಾಠವನ್ನು ಅಳವಡಿಸಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಹೇಗೆ ಭಾಗಿಯಾಗಿ ಮುಂದೆ ನಡೆಯುತ್ತಾರೆ ಎಂಬುದೇ ನಮ್ಮ ಆಶಯ ಗುರಿಯಾಗಿದೆ. ಅದೇ ನಮ್ಮ ಸ್ವಾತಂತ್ರ್ಯದ ಗುರಿಯಾಗಿದೆ.
ಈ ದೇಶಕ್ಕಾಗಿ ಹಲವಾರು ಮಹಾನ್ ನಾಯಕರ ಒಂದು ಹೋರಾಟ, ಅವರ ಒಂದು ತ್ಯಾಗ, ಅವರ ಬಲಿದಾನ, ಅವರ ಒಂದು ಕಣ್ಣೀರು ಈ ಒಂದು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಒಂದು ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಡಾಕ್ಟರ್ BR Ambedkar ಅವರು ಮತ್ತು ಹಲವಾರು ನಾಯಕರುಗಳು ಒಂದು ಶ್ರಮದಿಂದ ಇವತ್ತು ಈ ದೇಶದಲ್ಲಿ ಪ್ರತಿಯೊಬ್ಬರು ಒಂದು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ.
Saraswati English, Gangadri, ಮಕ್ಕಳಿಗೆ ದಾರಿ ಬಿಡಿ.
ಭಾರತಾಂಬೆಯ ಮೌನ ರೋದನೆಯನ್ನು ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯಂದು ಪ್ರಸ್ತುತಪಡಿಸುತ್ತಿದ್ದೇವೆ.
ಪ್ರೀತಿಯ ವೀಕ್ಷಕರೇ, ಬಿಳಿಯರು ತಮ್ಮ ಕಾಲದಲ್ಲಿ ಮಾಡಿದ ಅವನೀತಿಯನ್ನು